ನಮ್ಮಲ್ಲಿ ಹೇಗೆ ಹೇಳಿದರೆ ಸೂರ್ಯೋದಯಕ್ಕೆ ಮೊದಲು ಎದ್ದು ಭೂದೇವಿಗೆ ಸ್ನಾನ ಮಾಡಲಿಕ್ಕೆ, ಹಲ್ಲುಜ್ಲಿಕ್ಕೆ. ಇವತ್ತಿನ ಸಾಂಬಾರು ಎಂತ ಅಂತ ನೋಡುವ ಬನ್ನಿ ಇಕೊಳ್ಳಿ. ಇವತ್ತು ಇದೊಂದು ಊರ ಸೌತೆ ಅಂತ ನಾವು ತೆಕೊಂಡದ್ದಾಯ್ತು. ಇಕೊಳ್ಳಿ, ಊರ ಸೌತೆ ಅಂತ ಹೇಳಿ ಮೊನ್ನೆ ತೆಕೊಂಡದ್ದು. ನಾನೆಣಿಸಿದ್ದು
2, 1, take it. Good boy.
Ram Ram. Vriddhi Vriddhi, hi, good morning ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ Vlogsಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ನೀವೆಲ್ಲರೂ ಆರೋಗ್ಯದಿಂದ ಇದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾವು ಕೂಡ ಇಲ್ಲಿ ತುಂಬ ಹೆಲ್ದಿಯಾಗಿ ತುಂಬ ಖುಷಿಯಾಗಿದ್ದೇವೆ. ಸೊ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ ಬನ್ನಿ. ಇವತ್ತು ಹಾಲು ಕರ್ದೆಲ್ಲ ಆಯಿತು, ಬೈ ಹುಲ್ಲು ಹಾಕಿ ಸಾಯಿತು. ಇನ್ನು ಬಂಟಿಯನ್ನೊಂದು ವಾಕಿಂಗ್ ಕರ್ಕೊಂಡು ಹೋಗಬೇಕು. ನೋಡಿ ಎಷ್ಟು ಚಂದವಾದಂತಹ ವೆದರ್ ಉಂಟು ನೋಡಿ ಅಂತೆ, ಬ್ಯೂಟಿಫುಲ್ ವೆದರ್ ಇವತ್ತು. ಇನ್ನು ಇವತ್ತೆಲ್ಲ ಮೊನ್ನೆದ್ದು ಸಾರಿ, ಬಟ್ಟೆ ಬರೆ, ಅದು ಇದು ಅದನ್ನೆಲ್ಲ ಮಡಚಿಡುವ ಕೆಲಸ. ಇವತ್ತು ಕೆಡ್ಡಸದ ಕೊನೆಯ ದಿನ. ನಮ್ಮಲ್ಲಿ ಹೇಗೆ ಹೇಳಿದರೆ ಸೂರ್ಯೋದಯಕ್ಕೆ ಮೊದಲು ಎದ್ದು ಭೂದೇವಿಗೆ ಸ್ನಾನ ಮಾಡಲಿಕ್ಕೆ, ಹಲ್ಲುಜ್ಲಿಕ್ಕೆ ಎಲ್ಲ ಇಡಬೇಕು. ಇದ್ದಿಲು ಮತ್ತು ನೊರೆಕಾಯಿ, ಸೀಗೆಕಾಯಿ, ತೆಂಗಿನ ಇದು ಮಾವಿನ ಎಲೆ ಇಟ್ಟು ಎಣ್ಣೆ ಹೊಯ್ಬೇಕು. ಭೂಮಿಗೆ ಫಸ್ಟಿಗೆ ಎಣ್ಣೆ ಹೊಯ್ಬೇಕು, ಮತ್ತು ಅಷ್ಟನ್ನಿಟ್ಟು ಮತ್ತು ಮನೆಯಲ್ಲಿ ಪೂಜೆ ಮಾಡೋದು. ಮಾಡಿ ಬಂದು ಹಾಕಿಕೊಳ್ಳಿಕ್ಕೆ ಕುಂಕುಮ, ಅರಶಿನ ಎಂತೆಲ್ಲ ಉಂಟು ನೋಡಿ. ಹಲಸಿನ ಎಲೆ, ಮಾವಿನ ಎಲೆ, ನೊರೆಕಾಯಿ, ಸೀಗೆಕಾಯಿ, ಎಣ್ಣೆಯನ್ನು ಭೂಮಿಗೆ ಹೊಯ್ಬೇಕು ನಾವು. ಕಿಟ್ಟು ನೋಡಿ ಎಲ್ಲಿ ಮಲಗಿದೆ ಅಂತ. ಕತನ್ ಕತನ್ ಪೊಡಿಗೆನಾ. ಇಲ್ಲಿ ನೋಡಿ ತಪಸ್ವಿಗಳಿಬ್ಬರು. ಇವಾಗ ಓ ಇದನ್ನು ಹಿಡಿಲಿಕ್ಕೆ ಇವರು ಟ್ರೈ ಮಾಡೋದು. ಓ ಎಂಚಗೆ ಪುನಃ ಗೊತ್ತಾ ಪ್ರಿಯಾ, ಅದು ಬಾಗಿಲು ಓಪನ್ ಉಂಟಲ್ಲ ಕಿಟಕಿ ಇದು, ಅದರ ಮೇಲೆ ಕಾಲಿಟ್ಟರೆ ಅದು ಆಚೆ ಹೋಗ್ತದೆ, ಅದು ಗೊತ್ತುಂಟು ಅವರಿಗೆ. ಹಾ, ಅದು ಹಾರಿ ಹೋಯ್ತು.
ಇವತ್ತಿನ ಒಂದು ವೆದರ್ ನೋಡಿ ಅಂತೆ ಮಧ್ಯಾಹ್ನದ ಹೊತ್ತಿಗೆ. Sky blue, sky is blue, sky blue. ಭಾರಿ ಚಂದ, ಭಾರಿ ಚಂದ ಅಲ್ಲ ಫ್ರೆಂಡ್ಸ್. ಇವತ್ತಿನ ಸಾಂಬಾರು ಎಂತ ಅಂತ ನೋಡುವ ಬನ್ನಿ ಇಕೊಳ್ಳಿ. ಇವತ್ತು ಇದೊಂದು ಊರ ಸೌತೆ ಅಂತ ನಾವು ತೆಕೊಂಡದ್ದಾಯ್ತು. ಇಕೊಳ್ಳಿ, ಊರ ಸೌತೆ ಅಂತ ಹೇಳಿ ಮೊನ್ನೆ ತೆಕೊಂಡದ್ದು. ನಾನು ಎಣಿಸಿದ್ದು ಗೊತ್ತುಂಟಾ, ಊರ ಸೌತೆಗೆ ಕಡಿಮೆ, ನಮ್ಮ ಊರಲ್ಲಿ ಆಗುದಲ್ಲ, ಟ್ರಾನ್ಸ್ಪೋರ್ಟ್ ಎಲ್ಲ ವೆಚ್ಚ ಕಡಿಮೆ ಅಲ್ಲ. ಘಟ್ಟದ ಸೌತೆಗೆ ಮತ್ತು ಮೆಡ್ರಾಸ್ ಸೌತೆ ಇದೆಲ್ಲ ಕಾಸ್ಟ್ಲಿ ಅಂತ ಎಣಿಸಿ ಆ ಊರ ಸೌತೆ ಕೊಡಿ ಕೊಡಿ ಅಂತ ತಗೊಂಡು. ಮತ್ತೆ ನೋಡಿದ್ರೆ ಎಂತ, 1 kgಗೆ 70 ರೂಪಾಯಿ ಅಂತೆ. ನಾನು ತಗೊಂಡದ್ದು ಮತ್ತು 900 ಗ್ರಾಮಿಗೆ 70 ರೂಪಾಯಿ ತೆಕ್ಕೊಂಡು ನಾವು ಊರ ಸೌತೆ ತಂದು ಅದರದ್ದು ಅರ್ಧ ಅಂದರೆ 450 ಗ್ರಾಮ್ ಇವತ್ತು ಸಾಂಬಾರು ಮಾಡ್ತಾ ಇದ್ದೇವೆ. ಅದರ ಸಿಪ್ಪೆ ಸಹ ಬಿಸಾಡಬಾರ್ದು, ಅದರದ್ದು ಓಡು ಎಂತ ಉಂಟು ಅದು ಸಹ ಬಿಸಾಡಬಾರ್ದು, ಎಲ್ಲ ತಿನ್ಬೇಕು. ಅದಕ್ಕೆ ಎಲ್ಲಕ್ಕೆ ಸಹ ನಾವು ಹಣ ಕೊಡಲಿಲ್ವಾ? ಎಷ್ಟು ಕಾಸ್ಟ್ಲಿ ಗೊತ್ತುಂಟು ತರಕಾರಿ ಅಲ್ಲ, ನಿಜವಾಗಿ ಸಹ ಅಷ್ಟು ಕಾಸ್ಟ್ಲಿ ಬೇಕು. ಯಾಕಂದರೆ ನಾನೇ ನೋಡ್ತೇನಲ್ಲ ಇಲ್ಲಿ ಬೆಳೆಸಲಿಕ್ಕೆ ಎಷ್ಟು ಕಷ್ಟ ಉಂಟು ಅಂತ. ಎಲ್ಲಿ ಸಹ ಅಷ್ಟೇ ಮಣ್ಣು ನಮ್ಮದು ಫರ್ಟಿಲಿಟಿ ಕಳ್ಕೊಂಡಿದೆ, ಮತ್ತು ಅದಕ್ಕೀಗ ಫರ್ಟಿಲೈಸರ್ ಹಾಕದೆ ಆಗುದಿಲ್ಲ, ಕೆಮಿಕಲ್ ಫರ್ಟಿಲೈಸರ್ ಹಾಕದೆ ಎಲ್ಲ ಸಹ ಕಾಸ್ಟ್ಲಿ ಆಗ್ತದೆ. ಹಾಗಾಗಿ ಅಷ್ಟು ಕಾಸ್ಟ್ಲಿ ಇರುವುದು ಸಹಜವೇ ಅಂತ ಅಂದ್ಕೊಳ್ತೇನೆ ನಾನು. ಆದರೆ ಸಹ ನನಗೆ ಪರಮಾಶ್ಚರ್ಯ ಅಂತ ಊರ ಸೌತೆಗೆ ಅಷ್ಟು ರೇಟ್ ಅಂತ ಹೇಳುವಾಗ. ಸೊ ಊರ ಸೌತೆ ಮತ್ತು ನಮ್ಮ ಮನೆಯಲ್ಲೇ ಆದಂತಹ ತೊಂಡೆಕಾಯಿಯ ಸಾಂಬಾರು ಇವತ್ತು, ಮತ್ತು ಅನ್ನ. ತುಂಬ ದಿವಸ ಆಯಿತು ಅನ್ನ ಸಾಂಬಾರು ಊಟ ಮಾಡದೆ. ಸೊ ನಾನು ಮೊನ್ನೆ ಸಂಡಿಗೆ ಮಾಡಿದ್ದಲ್ಲ, ಆ ಸಂಡಿಗೆಯನ್ನು ಈಗ ಕಾಯಿಸ್ತಾ ಇದ್ದೇನೆ, ಹೇಗಾಗಿದೆ ನೋಡುವಲ್ಲ ಬನ್ನಿ. ಸೊ ಫ್ರೆಂಡ್ಸ್, ಇದು ಸಂಡಿಗೆದುಂಟಲ್ಲ ಕಲರ್ ಹಾಗೆ, ಅಂದರೆ ಅದು ರಾಗಿದಲ್ಲ, ಬಟ್ ಟೇಸ್ಟ್ ಒಳ್ಳೇದಿರ್ಬೋದು. ತುಂಬ ಕ್ರಿಸ್ಪಿಯಾಗಿ ಸಹ ಕಾಣ್ತಾ ಉಂಟು ನೋಡಲಿಕ್ಕೆ, ಭಾರಿ ಚಂದ ಸಹ ಕಾಣ್ತಾ ಉಂಟು. ಫ್ರೆಂಡ್ಸ್ ಬನ್ನಿ ಎಲ್ಲ ಊಟ ಮಾಡುವ. ಊರ ಸೌತೆ 90 ರೂಪಾಯಿದು ಸೌತೆ. ಇವತ್ತು ಮಜ್ಜಿಗೆ ಮೊಸರು ಎಂತ ಸಹ ಇಲ್ಲ, ಹೀಗೆ ಊಟ ಮಾಡಬೇಕಷ್ಟೇ. ಮತ್ತೆ ಸಂಡಿಗೆ ಉಂಟಲ್ಲ, ಸಂಡಿಗೆ ಹೇಗೆ ಉಂಟು ನೋಡುವ ಟೇಸ್ಟ್. ಹಾಂ.
ಬಾಯ್. ಇಲ್ಲಿ ಕಿಟ್ಟು ನೋಡಿ ನಮ್ಮ ಹಿಂದೆ ಬರುದು ಅಂತ ಇವತ್ತು ವಾಕಿಂಗ್ ಹೋಗ್ಲಿಕ್ಕೆ ಎಲ್ಲಿಗೋ ಸವಾರಿ ಹೊರಟಿದ್ದಾಳೆ ಆಯ್ತಾ. ಇನ್ನು ಸದ್ಯಕ್ಕೆ ಇವತ್ತು ಇಡೀ ಬರ್ಲಿಕ್ಕಿಲ್ಲ ಇವಳು. ಬಲ ಪೋಯ್, ನಾವು ಪೋಯ್, ಬಲ ಬಲ ಬಲ. ಇದು ಎಂತಾಯ್ತು ಗೊತ್ತುಂಟಾ ಫ್ರೆಂಡ್ಸ್, ನಾನು ಬಂಟಿಯನ್ನು ಹಿಡ್ಕೊಂಡು ಹೋಗುವಾಗ ಅಲ್ಲಿ ನಮ್ಮ ಬ್ರಿಡ್ಜ್ ಹತ್ರ ತುಂಬ ಕೆಲಸ ಎಲ್ಲ ನಡೀತಾ ಇರುವ ಹಾಗೆ ಕಂಡಿತು. ಹಾಗೆ ಸ್ವಲ್ಪ ಹೊತ್ತು ಬಿಟ್ಟು ಹೋಗುವ ಅಂತ ಹೇಳಿ ನಾನು ಮನೆಗೆ ಬಂದೆ. ನಮ್ಮ ಹೂಜಿಯಲ್ಲಿ ನೋಡಿ ಅಂತೆ ನೀರು ಭಾರಿ ಖುಷಿ ಆಗ್ತದೆ, ಭಾರಿ ರುಚಿ ಆಗ್ತದೆ, ಭಾರಿ ತಂಪು ಗೊತ್ತುಂಟಾ, ಭಾರಿ ಖುಷಿ ಆಗ್ತದೆ. ಎಷ್ಟು ನೀರು ಕುಡಿದ್ರೆ ಸಹ ನಮಗೆ ಸಾಕಾಗೋದಿಲ್ಲ, ಅಷ್ಟು ಖುಷಿ ಆಗ್ತದೆ, ಕುಡಿತಾನೇ ಇರುವಂತಾಗ್ತದೆ ಈ ಹೂಜಿದ್ದು ನೀರು. <laughs> ಒಂದು ತೆಕ್ಕೊಳ್ಳಿ ಆಯ್ತು ಎಲ್ಲಿಯಾದರೂ ಸಿಕ್ಕಿದರೆ. ಮತ್ತು ಇದನ್ನು ನಾನು ಎಂತ ಸಹ ಪಳಗಿಸಲಿಲ್ಲ ಅಂತ ಹಾಗೆ ಯೂಸ್ ಮಾಡ್ತಾ ಇದ್ದೇನೆ, ಅದು ಹಾಗೆ ಮಾಡಬೇಕಂತೆ. ಸೊ ಫ್ರೆಂಡ್ಸ್, ಇದೆಂತ ಗೊತ್ತುಂಟಾ, ನಾನು ಸಂಜೆ ಎಲ್ಲ ವಾಕಿಂಗ್ ಹೋಗುವಾಗ ನಿಮಗೆ ತೋರಿಸ್ತಾ ಇದ್ದಲ್ಲ, ನಮ್ಮಲ್ಲಿ ಬ್ರಿಡ್ಜ್ ಆಗ್ತಾ ಉಂಟು, ಸೊ ಅಲ್ಲಿ ಎಲ್ಲ ಕೆಲಸ ಆಗ್ತಾ ಉಂಟು ಅಂತ ಹೇಳಿ ನೋಡಿ. ಅದರದ್ದು ಈಗ ಮೇಯ್ನ್ ಒಂದು ಪೋರ್ಷನ್ ಇದು ವರ್ಕ್ ನಡೀತಾ ಉಂಟು. ಇದೆಂತ ಬೀಮ್ ಅಂತ ಹೇಳ್ತಾರಂತೆ ಇದಕ್ಕೆ. ಇದು ಎಷ್ಟು 18 ಟನ್ ವೆಯ್ಟ್ ಉಂಟಂತೆ, ಅದನ್ನು ಈಗ ಅಲ್ಲಿ ಇಡ್ತಾ ಇದ್ದಾರೆ. ಮೊನ್ನೆಯಿಂದ ಅಲ್ಲಿ ಸೈಡಲ್ಲೆಲ್ಲ ಇಡುದು ನೀವು ನೋಡಿರ್ಬೋದು, ನಾನು ಆಚೀಚೆ ಹೋಗುವಾಗ ಬಂಟಿಯನ್ನೆಲ್ಲ ಕರ್ಕೊಂಡು ಹೋಗುವಾಗ. ಸೊ ಅದನ್ನೀಗ ಕೊಂಡೋಗಿ ಅಲ್ಲಿ ಆಲ್ರೆಡಿ ಎಂತ ಪಿಲ್ಲರ್ನ ಹಾಗೆಲ್ಲ ಮಾಡಿದ್ರಲ್ಲ, ಅದರ ಮೇಲೆ ಇಡುವಂತಹ ಒಂದು ದೃಶ್ಯ ನೋಡಲಿಕ್ಕೆ ಸಿಕ್ಕಿತ್ತು. ಸೊ ಅದನ್ನು ನಾನು ನಿಮಗೆ ಇದು ಮಾಡ್ತಾ ಇದ್ದೇನೆ. ಇಂಟ್ರೆಸ್ಟ್ ಇದ್ದವರು ಇದನ್ನು ನೋಡ್ಬೋದು, ತುಂಬ ಇಂಟ್ರೆಸ್ಟಿಂಗ್ ಉಂಟು. ಇಷ್ಟು ದೊಡ್ಡ ಇಷ್ಟು ವೆಯ್ಟ್ನ ಈ ಒಂದು ಇದನ್ನು ಈ ಇಷ್ಟು ನೀರಿರುವಾಗ ಹೇಗೆ ಮಾಡ್ತಾರೆ ಅಂತ ಹೇಳಿದರೆ, ಅಲ್ಲಿ ಉಂಟಲ್ಲ ನೀರಿಗೆ ಫುಲ್ ಮಣ್ಣು ಹಾಕಿದ್ದಾರೆ ಅಂತ. ಒಂದು ದೊಡ್ಡ ಬರೆಯನ್ನು ತೆಗೆದು ಅದರ ಮಣ್ಣನ್ನು ಫುಲ್ಲು ನೀರಿಗೆ ಹಾಕಿ ಅಲ್ಲಿ ಪೈಪ್ ಸಹ ಕೊಟ್ಟಿದ್ದಾರೆ, ನೀರು ಪಾಸಾಗಲಿಕ್ಕೆ ಪೈಪ್ ಕೊಟ್ಟಿದ್ದಾರೆ. ಸೊ ಆ ಪೈಪ್ನ ಮೂಲಕ ನೀರು ಪಾಸಾಗ್ತಾ ಉಂಟು, ಅದರ ಮೇಲೆ ಮಣ್ಣು ಹಾಕಿದ್ದಾರೆ. ಈಗ ಮಣ್ಣಿನ ಮೇಲೆ ಇಷ್ಟು ದೊಡ್ಡ ಕ್ರೈನ್ಗಳೆಲ್ಲ ನಿಂತು ನೋಡಿ ಇದನ್ನು ಎಂತ ಬರ್ಜರ ಎಂಥದ್ದು ಹೇಳ್ತಾರಂತೆ ಅದಕ್ಕೆ ನೋಡಿ, ಈ ಥರ ಫಿಕ್ಸ್ ಮಾಡ್ತಾ ಇದ್ದಾರೆ.
ಎಂತಹ ಒಂದು ಅದ್ಭುತವಾದ ಕೆಲಸ ಅಲ್ಲ.
ಈ ಒಂದು ಕೆಲಸವನ್ನು ನಿಮ್ಮ ಜೊತೆಗೆ ಶೇರ್ ಮಾಡಲಿಕ್ಕೆ ಸಿಕ್ಕಿದ್ದು ನನಗೆ ಒಂದು ಚಾನ್ಸ್ ಅಂತ ನಾನು ಅಂದ್ಕೊಂಡಿದ್ದೇನೆ. ಅಂದರೆ ಭಾರಿ ಅಪರೂಪ ಅಲ್ಲ, ಇಷ್ಟು ಫ್ರೀಯಾಗಿ ಒಂದು ಕಡೆ ಕೆಲಸ ಆಗುವುದನ್ನು Video ಮಾಡಲಿಕ್ಕೆ ಎಲ್ಲ ಸಿಗುವುದು. ಸೊ ಇದು ಒಂದು ವರ್ಕ್ ನೋಡಿ ನೀವು ಸಹ ಅದನ್ನು ಎಂಜಾಯ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ನನಗಂತೂ ಇದು ತುಂಬ ಅದ್ಭುತ ಮತ್ತು ಅವಿಸ್ಮರಣೀಯವಾದಂತಹ ಒಂದು ದಿವಸ ಆಗಿದೆ.
ಸೊ ಅದನ್ನು ನೋಡಿಕೊಂಡು ನಂತರ ನಾವು ಮನೆಗೆ ಬಂದೆವು, ನಾನು ಬಂಟಿ ಎಲ್ಲ. ಫ್ರೆಂಡ್ಸ್, ಈಗ ನಾನು ಬಂಟಿಯನ್ನು ಒಂದು ಟ್ರೈನ್ ಮಾಡುವ ಅಂತ ಇದ್ದೇನೆ. ಅದಕ್ಕೆ ನಾನು ಬಳಸುವ ಸಾಮಗ್ರಿ ದ್ರಾಕ್ಷಿ ಆಯಿತಾ, ಒಣ ದ್ರಾಕ್ಷಿ, ಬೇರೆ ಎಂತ ಸಹ ಇಲ್ಲ ಅಂತ. ಅವನಿಗೆ ಸಹ ಬೋರ್ ಹೊಡಿತಾ ಉಂಟು. ಸೊ ಬನ್ನಿ.
Sit down, sleep, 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 come on, sleep, spin. ನೆನಪಿದೆಯಲ್ಲ? Okay, get up. Wait, wait, wait. Yes, turn, turn, bark, ಜೋರು, good. Down, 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 Bunty down, sit, sit, down, sleep, spin, good boy, yeah. Wait, no, stay, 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 ready, 3, 2, 1, take it, good boy.
Bunty ಆಯಿತಾ ನಿಮಗೆ ವ್ಲಾಗ್ ಎಂಡ್ ಮಾಡೋದು. Thank you for watching. Take care. Bye bye. Good night. Stay happy, healthy and fit. Jai Shriram.
Jai Shriram ಪಣ, ಜೈ ಶ್ರೀರಾಮ್.